Hello everyone, welcome back to my YouTube channel Bhuviloka. ನಿಮ್ಮೆಲ್ಲರಿಗೂ ತಮ್ನೈಲ್ ನೋಡೇನೆ ಗೊತ್ತಾಗಿರುತ್ತೆ, ಇವತ್ತು ನಾನು ಯಾವುದೇ ರೀತಿಯ ಟೂರಿಸ್ಟ್ place ಗೆ ಹೋಗ್ತಾ ಇಲ್ಲ. ಇವತ್ತು ನಾವು ಹೋಗ್ತಾ ಇರೋದು Mysuru ಇನ ಹೆಬ್ಬಾಳ್ನಲ್ಲಿರುವ navadurga garments ಗೆ. Mysuru ಇನ ಸಿಟಿ ಬಸ್ ಸ್ಟ್ಯಾಂಡಿಂದ ಹೆಬ್ಬಾಳಲ್ಲಿರುವ ಸೂರ್ಯ ಬೇಕರಿಗೆ ನೇರವಾದ ಬಸ್ ಸೌಲಭ್ಯ ಕೂಡ ಇದೆ. ಈ ಸೂರ್ಯ ಬೇಕರಿ ಸ್ಟಾಪಿಂದ ವಾಕಬಲ್ ಡಿಸ್ಟೆನ್ಸಲ್ಲಿ ನಮಗೆ ರೈಟ್ ಸೈಡಲ್ಲಿ navadurga garments ಸಿಗುತ್ತೆ. ಈ shop ಎಸ್ ಬಿ ಐ ರೋಡ್ನಲ್ಲಿರುವ ಯೂನಿಯನ್ ಬ್ಯಾಂಕ್ ಎ ಟಿ ಎಂ ಪಕ್ಕದಲ್ಲೇ ಇದೆ. ಈ navadurga garments ಅಲ್ಲಿ ನಾನು ನನ್ನ ಮಗನಿಗೆ ಹಾಗೆ ನನ್ನ ಹಸ್ಬೆಂಡ್ಗೆ ರೆಗ್ಯುಲರ್ ಆಗಿ ಬಟ್ಟೆಗಳನ್ನು ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇರ್ತೀನಿ. ಯಾಕೆ ಅಂದರೆ ಈ ಶಾಪ್ನಲ್ಲಿರುವ ಬಟ್ಟೆಗಳ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ರೀಸೆಂಟಾಗಿ ನಾವು ಸಂಕ್ರಾಂತಿ ಹಬ್ಬಕ್ಕೆ ಅಂತ ಇಲ್ಲಿಗೆ ಬಟ್ಟೆ ಕೊಂಡ್ಕೊಳ್ಳೋದಕ್ಕೆ ಬಂದಿದ್ವಿ. ಆಗ ನಮಗೆ ಈ shop ಓನರ್ ನಮ್ಮ ಬಟ್ಟೆಗಳ ಕ್ವಾಲಿಟಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಯೂಟ್ಯೂಬ್ ವ್ಯೂವರ್ಸ್ಗೂ ಕೂಡ ನಮ್ಮ shop ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದ್ರು. ಹಾಗಾಗಿ ಈ ದಿನ ನಾನು ಈ shop ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಇಲ್ಲಿಗೆ ಬಂದಿದ್ದೀನಿ. ಬನ್ನಿ ಈಗ ಒಳಗಡೆ ಹೋಗಿ shop ಓನರ್ ಹತ್ರನೇ ಮಾತಾಡಿ ಇಲ್ಲಿನ ಫ್ಯಾಬ್ರಿಕ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ.
ಹೇಳಿ, ನಿಮ್ಮ ಹೆಸರೇನು ಸರ್?
ನಮ್ಮ ಹೆಸರು ವಸ್ನಾರಾಮ್ ಇದೆ ಮೇಡಮ್.
ವಸ್ನಾರಾಮ್ ಅಂತನಾ?
ಹೌದು, ಹಾಂ.
ಓಕೆ, ನೀವೆಲ್ಲಿಂದ ಬಂದಿರೋದು ಸರ್ ಇದು?
ನಾವು ರಾಜಸ್ಥಾನದಿಂದ ಬಂದಿರೋದು.
ಹಾಂ ಹಾಂ ಹಾಂ
ಈ ಕಡೆ ಬಿಸ್ನೆಸ್ ಮಾಡೋಕೆ ಮತ್ತು ಈ ಕಡೆ ವರ್ಕ್ ಮಾಡ್ಬಿಟ್ಟು ಆಮೇಲೆ ಇವಾಗ ಬಿಸ್ನೆಸ್ ಸ್ಟಾರ್ಟಿಂಗ್ ಮಾಡಿದ್ದೀನಿ.
ಹೌದಾ?
ಒಂದೂವರೆ ವರ್ಷ ಆಯಿತು.
ಈ shop ಬಂದು ಒಂದು ವರ್ಷ ಆಯಿತಾ?
ಒಂದೂವರೆ ವರ್ಷ ಆಯಿತು ಹಂಗೆ.
ಹಾಂ.
ಅದರಲ್ಲಿ ಸುಮಾರಾಗಿ ನಡೀತಾ ಇದೆ ಅಂತ ನಮಗೆ ಇದು ಯೂಟ್ಯೂಬ್ ಚಾನಲಲ್ಲಿ ನಾವು ವಿಡಿಯೋ ನೋಡಿ ನಿಮ್ಮದು ಇದು ಚಾನಲ್ದು ಅಂದರೆ ನಮಗೆ ಲೈಕ್ ಆಗಿದೆ ಅಂತ ನಾವು ಹೇಳಿದ್ದೀನಿ.
ಹ್ಞೂ,
ಸಿಸ್ಟರ್ ನಮಗೆ ಕೂಡ ಸ್ವಲ್ಪ ಮಾಡಿಕೊಡಿ ವಿಡಿಯೋ ಅಂದರೆ ಕಸ್ಟಮರ್ ಬರ್ತಾರೆ ಹಂಗೆ.
ಹೌದು, ಒಳ್ಳೇದಾದರೆ ಸಾಕು.
ಹೌದು, ತುಂಬ ಒಳ್ಳೆಯದು ಆದರೆ ಸ್ವಲ್ಪ.
ನಮ್ಮ ವ್ಯೂವರ್ಸ್ಗೆ ನಿಮ್ಮ ಕ್ಲಾತ್ ಎಲ್ಲ ಇಷ್ಟ ಆಯಿತು ಅಂದರೆ ಸೊ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಹೌದು ಹೌದು, ಮಾಡೇ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಕೂಡ ಸ್ವಲ್ಪ ನಿಮ್ಮಿಂದ ಹೆಲ್ಪ್ ಕೇಳ್ತಾ ಇದ್ನಿ ಹಂಗೆ.
ಹೆಲ್ಪ್ ಅಂತ ಏನಿಲ್ಲ ಸರ್, ಯೂಶಲಿ ವಿಡಿಯೋಸ್ ಎಲ್ಲರೂ ನೋಡ್ತಾ ಇರ್ತಾರಲ್ವಾ, ಸೊ ಜನಗಳಿಗೆ ಇಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಗೊತ್ತೇ ಇರಲ್ಲ ಎಷ್ಟೋ ಜನಗಳಿಗೆ ಅಲ್ವಾ?
ಹೌದು, ಅದೇ ಅದೇ ಸರ್, ಹೌದು, ಬಿಲ್ಕುಲ್ ಬಿಲ್ಕುಲ್ ಬಿಲ್ಕುಲ್, ನಾವು ನಂಬ್ತೀನಿ ಸರ್.
ಯಾವುದೇ shop ಆಗಿರ್ಬೋದು, ಕೆಲವೊಬ್ರಿಗೆ ಗೊತ್ತಿರಲ್ಲ.
ಅದಕ್ಕೋಸ್ಕರ ವೆರೈಟಿ ಮಾತ್ರ ಒಳ್ಳೆ ಒಳ್ಳೆ ಸಿಗತ್ತೆ, ಏನು ತೊಂದರೆ ಇಲ್ಲ.
ಹ್ಮ್.
ಒಳ್ಳೆ ಮೆಟೀರಿಯಲ್ ಕೊಡ್ತೀನಿ, ಜೀನ್ಸ್ ಪ್ಯಾಂಟ್ ಮತ್ತು ರೀಸನಬಲ್ ರೇಟ್ಗೆ ಕೊಡ್ತೀನಿ.
ಹಾಂ, ನೀವು ಒಂದು ವರ್ಷ ಆಯ್ತಂದ್ರೆ ಹೊಸ shop ಇದೀನಲ್ಲ?
ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಹೊಸ shopping, ಅದಕ್ಕೋಸ್ಕರ ಗೊತ್ತಿಲ್ಲ, ಅದಕ್ಕೋಸ್ಕರ ಗೊತ್ತಿಲ್ಲ.
ಹೌದು. ಸೊ ಹಂಗಾಗಿ ಜನಗಳಿಗೆ ಇದು ಗೊತ್ ಗೊತ್ತಿಲ್ಲ. ಇದರಿಂದ ನೋಡೋಣ, ಇದರಿಂದ ನೀವು ಒಂದಷ್ಟು ಜನಕ್ಕೆ ಇಷ್ಟ ಆಯ್ತು ಅಂದ್ರೆ ಖಂಡಿತ ನಮ್ಮ ವ್ಯೂವರ್ಸ್ ಎಲ್ಲ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾರೆ.
Welcome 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 welcome.
ಶಾಪ್ನಲ್ಲಿ ಯಾವ್ಯಾವ ವೆರೈಟೀಸ್ ಬಟ್ಟೆಗಳಿದೆ, ಹಾಗೆ ಯಾವ ಥರ ಫ್ಯಾಬ್ರಿಕ್ನ ನೀವು ಯೂಸ್ ಮಾಡ್ತೀರಾ, ಇಲ್ಲಿ ತರಿಸ್ತೀರಾ?
ನಾವು ತರಿಸ್ತೀನಿ madam cotton, jeans pant, T shirt.
ಹಾಂ. ಹ್ಞೂ ಹ್ಞೂ
ಇವಾಗ ಹುಡುಗರದ್ದು ಜಾಸ್ತಿ ಯಾವುದು ಹೊಡ್ತ ಅಪ್ಪರು, ಈ ಥರ ವೆರೈಟಿ ವೆರೈಟಿ ತರಿಸ್ತೀನಿ.
ಹ್ಞೂ ಎಲ್ಲಿಂದ ಇಂಪೋರ್ಟ್ ಮಾಡ್ಕೋತೀರಾ ಸರ್ ನೀವು ಬಟ್ಟೆಗಳೆಲ್ಲ?
ನಾವು ಬಾಂಬೆ ಮತ್ತು ರಾಜಸ್ಥಾನ್, ಅಹಮದಾಬಾದ್ ಹಂಗೆ ಎಲ್ಲ ಕಡೆಯಿಂದ ಬರ್ತದೆ.
ಹಾಂ ಹಾಂ
ಮತ್ತು ಸಿಟಿ ಕೇಳೋರು ಬರ್ತದೆ ಸಿಟಿಯಿಂದ, Mysuru ಸಿಟಿ ಅಲ್ಲಿಂದ ಕೂಡ ಬರ್ತದೆ.
ಹಾಂ
ಮತ್ತು ಬೆಂಗಳೂರು ಬೆಂಗಳೂರು ಕೂಡ ತರಿಸ್ತೀನಿ ಸ್ವಲ್ಪ ಸ್ವಲ್ಪ.
ಹಾಂ, ಸೊ ನೀವು ರಾಜಸ್ಥಾನ್, ಬಾಂಬೆ, ಬ್ಯಾಂಗ್ಳೂರ್ ಮತ್ತು Mysuru ಸಿಟಿಯಿಂದ ಇಂಪೋರ್ಟ್ ಮಾಡ್ಕೋತೀರಾ.
ಹೌದು, Mysuru ಸಿಟಿಲಿ ಇಂಪಾರ್ಟೆಂಟ್ ಮಾಡ್ತೀನಿ ಹಂಗೆ.
ಸೊ ಇಲ್ಲಿ ಯಾವ್ಯಾವ ಥರ ಬಟ್ಟೆಗಳು ಸಿಗುತ್ತೆ ಸರ್?
ಎಲ್ಲ ವೆರೈಟಿ ಸಿಗುತ್ತೆ. ಜೆಂಟ್ಸ್ ವೇರ್ದು ಏನು ಐಟಮ್ ಬೇಕು ಅದು ಎಲ್ಲ ಆಲ್ ವೆರೈಟಿ ಸಿಗುತ್ತೆ.
ಜೆಂಟ್ಸ್ ಆ್ಯಂಡ್ ಕಿಡ್ಸ್ದು.
ಜೆಂಟ್ಸ್ ವೇರ್, ಜೆಂಟ್ಸ್
ಜೆಂಟ್ಸ್ ಆ್ಯಂಡ್ ಕಿಡ್ಸ್
ಓಕೆ,
ಅಂದರೆ ಮೆನ್ಸ್ ವೇರು ಮತ್ತು kids
ಹಂಗೆ, men's wear and
kids wear.
Wear ಪ್ರತಿಯೊಂದು.
kids wear only for ಬಾಯ್ದು ಎಲ್ಲ ವೆರೈಟಿ ಸಿಗುತ್ತೆ.
ಹ್ಞೂ, ಆಲ್ಮೋಸ್ಟ್ ಎಲ್ಲ ಇನ್ನರ್ ವೇರ್ಸಿಂದ ಹಿಡಿದು ಪ್ಯಾಂಟು, shirt, ಟೀ shirt ಪ್ರತಿಯೊಂದು ಸಿಗುತ್ತೆ.
ಹೌದು, ಹ್ಞೂ sir, same same inner wear Jockey ವಗೇರ, ರೂಪಾ ಜಾನ್, ಮಾಚೋ
okay ಓಕೆ
ಹ್ಞೂ
ಎಲ್ಲ ವೆರೈಟಿ ಸಿಗುತ್ತೆ.
ಓಕೆ,
ವ್ಯೂವರ್ಸ್ಗೆ ಒಂದು ಕ್ವಶನ್ಸ್ ಇರುತ್ತೆ, ಏನಂತ ಅಂದರೆ ನಾವು ಯಾವುದೇ ಬಟ್ಟೆ ಶಾಪ್ಗಳಿಗೆ ತುಂಬಾ ಬಟ್ಟೆ ಶಾಪ್ಗಳಿರ್ತವೆ, ಎಲ್ಲ ಕಡೆ ಹೋಗ್ತಾರೆ.
ಹೌದು ಹೌದು,
ಕೆಲವರು ಮಾಲ್ಗೆ ಹೋಗ್ತಾರೆ, ಕೆಲವೊಂದು ಮಾರ್ಕೆಟಲ್ಲೇ ಸಿಗುತ್ತೆ ನಮಗೆ, ಕೆಲವೊಂದು ಪಬ್ಲಿಕ್ ಪ್ಲೇಸಲ್ಲಿ ಈ ಥರ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ.
ಹ್ಞೂ ಹೌದು, ಸಿಗೇ ಸಿಗತ್ತೆ.
ಆದರೆ ನಾನಿಲ್ಲಿ ಅವ್ರಿಗೆ ಏನು ತಿಳಿಸ್ಬೇಕಂದ್ರೆ, ನಾವು ಈ ರೀತಿ navadurga garments ಗೆ ಯಾಕೆ ಬರಬೇಕು ನಾವಿಲ್ಲಿಗೆ ಬಟ್ಟೆ ತಗೊಳಕ್ಕೆ?
ಯಾಕೆಂದರೆ ತುಂಬ ಒಳ್ಳೆ ಬಟ್ಟೆ ಸಿಕ್ಕತ್ತೆ ಮತ್ತು ಮೀಡಿಯಮ್ ರೇಂಜ್ಗೆ ಸಿಕ್ಕತ್ತೆ.
ಹಾಂ,
ಪ್ಯಾಂಟ್ shirt ಹಿಂಗೆ ನಿಮಗೆ ಒಳ್ಳೆ ಒಳ್ಳೆ ಪದಾರ್ಥ ಕೊಡ್ತೀನಿ ಹಿಂಗೆ.
ಒಳ್ಳೆ ಕ್ವಾಲಿಟಿ ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ.
ಒಳ್ಳೆ ಕ್ವಾಲಿಟಿ, ಹಾಂ, ಒಳ್ಳೆ ಕ್ವಾಲಿಟಿ ಒಳ್ಳೆ ರೇಟ್ಗೆ ಸಿಗತ್ತೆ ಹಂಗೆ.
ಓಕೆ,
ಅಂದರೆ ಒಳ್ಳೆ ಕ್ವಾಲಿಟಿ ಫ್ಯಾಬ್ರಿಕ್ಸು ರೀಸನೇಬಲ್ ರೇಟಲ್ಲಿ ಇಲ್ಲಿ ಚೆನ್ನಾಗಿ ಸಿಗುತ್ತೆ.
ಹೌದು, ರೀಸನಬಲ್ ರೇಟ್ಗೆ ಸಿಗತ್ತೆ, ಚೆನ್ನಾಗೇ ಸಿಗತ್ತೆ.
ಆರಾಮಾಗಿ ತಗೋಬೋದು.
ಮತ್ತು ಸೆಲೆಕ್ಷನ್ ನೀವು ನೀವು ಸೆಲೆಕ್ಷನ್ ಸಿಗತ್ತೆ ಸರ್ ಹಂಗೆ ಸರ್.
ಓಕೆ ಓಕೆ, ಕಲೆಕ್ಷನ್ಸ್ ತುಂಬ ಇರುತ್ತೆ,
ಹೌದು ಸರ್,
ಕಲೆಕ್ಷನ್ಸ್
ನೀವು ನೀವು ಕಲೆಕ್ಷನ್ಸ್ ಬರ್ತಾ ಇರುತ್ತೆ.
ಕಲೆಕ್ಷನ್ ಹೌದು ಬರ್ತಾ ಇರ್ತದೆ.
Okay
daily ಒಂದು ವಾರಕ್ಕೆ ಒಂದು ಎರಡು ಸರಿ ಆದರೆ ಕಂಪಲ್ಸರಿ ಬಂದೇ ಬರ್ತದೆ, ಅದು ಗ್ಯಾರಂಟಿ.
ಓಕೆ,
ಒಂದು ಜನಗಳಿಗೆ ಈಗ ನೋಡ್ತಾರೆ ವ್ಯೂವರ್ಸ್ ಎಲ್ಲ, ಅವ್ರಿಗೆ ನಿಮಗೆ ಬಟ್ಟೆ ಕ್ವಾಲಿಟಿ ಎಲ್ಲ ಇಷ್ಟ ಆಗುತ್ತೆ.
ಹೌದು
ಸೊ ಕೆಲವರು ಹೋಲ್ಸೇಲಲ್ಲಿ ಅವ್ರ ಶಾಪ್ಗಳಿಗೆ ಪರ್ಚೇಸ್ ಮಾಡೋದಕ್ಕೋಸ್ಕರ ನಿಮ್ನ ಏನಾದ್ರು ಕಾಂಟ್ಯಾಕ್ಟ್ ಮಾಡೋದಾದರೆ ಇಲ್ಲಿ ನೀವು ಆನ್ಲೈನ್ ಫೆಸಿಲಿಟೀಸ್ ಕೊಡ್ತೀರಾ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ?
ಹೌದು ಹೌದು, ಹಾಂ, ನಾವು ಕೊಡ್ತೀನಿ ಕೊಡ್ತೀನಿ ಖಂಡಿತ ಕೊಡ್ತೀನಿ. ಬಟ್ ಆನ್ಲೈನ್ ಅಂದರೆ ಅವ್ರು ನಮಗೆ ಪೇಮೆಂಟ್ ಆಗ್ತದೆ, ನಾವು ಅವ್ರಿಗೆ ಮತ್ತೆ ರಿಟರ್ನ್ ಇದು ಅವ್ರ ಅಡ್ರೆಸ್ ಹೇಳ್ತಾರೆ, ಆ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ
ಹಾಂ ಹಾಂ,
ಕ್ಯಾಶ್ ಆನ್
ಹಂಗೆ.
ಕ್ಯಾಶ್
ಕ್ಯಾಶ್
ಡೆಲಿವರಿ ಥರ.
ಆನ್
ಆನ್ ಡೆಲಿವರಿ. ಹಾಂ
ಹ್ಞೂ,
ಓಕೆ, ಅಂದರೆ ಆನ್ಲೈನ್ ಫೆಸಿಲಿಟೀಸ್ ಕೂಡ ಕೊಡ್ತೀರಾ?
ಹೌದು ಸರ್, ಸ್ವಲ್ಪ ಕೊಡ್ತೀನಿ, ಏನು ತೊಂದರೆ ಇಲ್ಲ.
ಅಂದರೆ ವಾಟ್ಸಪ್ಪಲ್ಲಿ ಏನಾದರೂ ಕಾಂಟ್ಯಾಕ್ಟ್ ಮಾಡಿದರು.
ಹಾಂ, ವಾಟ್ಸಪ್ಲಿ ಅಂದರೆ ಕನೆಕ್ಟ್ ಮಾಡಿದ್ರೆ ಮಾಡಿಕೊಡ್ತೀನಿ ಅಂತ.
ಹ್ಞೂ,
ವಾಟ್ಸಪ್ ಗ್ರೂಪಲ್ಲೆಲ್ಲ ನೀವು ಆಲ್ಮೋಸ್ಟ್ ಕ್ಲಾತ್ಗಳನ್ನ ಹಾಕ್ತಾ ಇರ್ತೀರಾ, ಹೇಗಿದೆ ಏನು ಅಂತೆಲ್ಲ ಹೇಳಿ ಹಾಕ್ತಾ ಇರ್ತಾರೆ.
ಹೌದು ಹೌದು ಹೌದು, ಹಾಂ, ಹೆಂಗೆ ಇದೆ ಅಂತ ಹೆಂಗೆ. ಹೌದು,
ಸೊ ಅಲ್ಲಿ ಗ್ರೂಪ್ನಲ್ಲಿ ನೀವು ನಿಮಗೆ ಯಾವ ಬಟ್ಟೆ ಇಷ್ಟ ಆಗುತ್ತೆ,
ನಿಮಗೆ ಇಷ್ಟ ಆದರೆ ನಾನು ಕಳಿಸ್ಕೊಡ್ತೀನಿ, ಅದು ಖಂಡಿತ ನಮ್ಮದು ಗ್ಯಾರಂಟಿ ಸರ್. ಹೌದು, ಅದು ಏನು ತೊಂದರೆ ಇಲ್ಲ.
ಸೊ ಹಾಗಾಗಿ ನಿಮಗೆ ಇಲ್ಲಿನ ಬಟ್ಟೆಗಳು ಇಷ್ಟ ಆಯಿತು, ನಿಮಗೆ ಕಿಡ್ಸ್ ವೇರ್ ಆಗಲಿ, ಮೆನ್ಸ್ ವೇರ್ ಆಗಲಿ, ಇನ್ನರ್ ವೇರ್ಸ್ಗಳಾಗಲಿ ಇಷ್ಟ ಆಯಿತು ಅಂದರೆ ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೇನೆ ನಿಮಗೆ ಇಲ್ಲಿ ರೀಟೈಲ್ ಪ್ಲಸ್ ಹೋಲ್ಸೇಲ್ ಎರಡು ಕೂಡ ಫೆಸಿಲಿಟೀಸ್ ಇದೆ.
ಹ್ಞೂ,
ನೀವು ಹೋಲ್ಸೇಲ್ ಪ್ರೈಸ್ನಲ್ಲಿ ತಗೊಳ್ಳೋದಾದ್ರೂ ಕೂಡ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಟನ್ shirt, ಕಾಟನ್ ಮೆಟೀರಿಯಲ್ ಇದೆ,
ಕಾಟನ್ ಹಾಂ
ಸುಮ್ಮನೆ ಹೋಟೆಲ್ ಹೆಸರಿದೆ.
ಪ್ಯೂರ್ ಕಾಟನ್ ಕ್ಯಾಶುವಲ್ ಶರ್ಟ್ಸ್ ಕಾಟನಲ್ಲಿ ತುಂಬ ಒಳ್ಳೆ ಇದೆ, ಅದಕ್ಕೋಸ್ಕರ ಒಳ್ಳೆ ಕ್ವಾಲಿಟಿ ಇದೆ,
ಹಾಂ ಹಾಂ
ಚೆನ್ನಾಗಿದೆ ಬಟ್ಟೆ,
ಚೆನ್ನಾಗಿದೆ ಮೆಟೀರಿಯಲ್ ಮತ್ತು ಒಳ್ಳೆ ಬಳಸ್ತದೆ.
ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ.
ಹೌದು, ಕ್ವಾಲಿಟಿ ಮತ್ತು ತುಂಬ ಒಳ್ಳೆ ಇರ್ತದೆ, ಏನು ತೊಂದರೆ ಇಲ್ಲ ಹಂಗೆ.
ಹ್ಞೂ
ಸಾಫ್ಟ್ ಇದೆ ಅಲ್ಲ?
ಹೌದು,
ಹ್ಞೂ, ಮತ್ತೆ ಬಟ್ಟೆ ಕ್ವಾಲಿಟಿನೂ ಚೆನ್ನಾಗಿದೆ, ತಿಕ್ಕಾಗಿ.
ಬಟ್ಟೆ ಕ್ವಾಲಿಟಿನೂ ಚೆನ್ನಾಗಿದೆ ಮತ್ತು ಡಿಸೈನ್ ಡಿಸೈನ್ ವೆರೈಟಿ ವೆರೈಟಿ ಸಿಕ್ಕತ್ತೆ, ತುಂಬ ವೆರೈಟೀಸ್ ಬರ್ತದೆ, ಕಲರ್ ಬರ್ತದೆ.
ಇದರಲ್ಲಿ ತುಂಬ ವೆರೈಟೀಸ್ ಬರುತ್ತೆ. ಓಕೆ
ಮತ್ತು ಒಂದು ಕಲರ್ ಇದರಲ್ಲಿ ಆರು ಕಲರ್ ಬರ್ತದೆ, ಸಿಕ್ಸ್ ಕಲರ್ ಬರ್ತದೆ.
ಓಕೆ,
ಓ
ಸಿಕ್ಸ್ ಕಲರ್ಲಿ ಬೇರೆ ಬೇರೆ ಕಲರ್ ತಗೋಬೋದು, ಏನಿಲ್ಲ.
ಹಾಂ,
ಕಸ್ಟಮರ್ಗೆ ಲೈಕ್ ಆಗುತ್ತೆ ಆ ಥರ ತಗೋಬೋದು.
ಅವ್ರಿಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದನ್ನು ತಗೋಬೋದು.
ಹೌದು, ಅದು ತಗೋಬೋದು, ಏನು ತೊಂದರೆ ಇಲ್ಲ.
ಹಾಂ, ಇದರಲ್ಲಿ ಇನ್ನೂ ಯಾವ್ಯಾವ ಕಲರ್ಸ್ ಬರುತ್ತೆ ಸರ್? ಈ
ಕಲರ್ಸ್ ಬರ್ತದೆ ನೋಡಿ, ಬೇರೆ ಬೇರೆ ಕಲರ್ ಇದೆ.
ಹಾಂ ಹಾಂ
ಮತ್ತೆ ಮಕ್ಕಳದು ಕೂಡ ಇದೆ.
ಓಕೆ.
ಸರಿ, ನಾನು ಮಾಡ್ತೀನಿ ನಾನು.
ಮತ್ತೆ ಈ ತರ ನೈಟ್ ಪ್ಯಾಂಟ್ ಇದೆ.
Maroon and black combination.
ಹೌದು,
Sir, ಈ ಕ್ಲಾತ್ ಎಲ್ಲ ನೀವು ಎಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ಳೋದು?
ಅದು ಬೆಂಗಳೂರು.
ಬ್ಯಾಂಗ್ಳೂರಿಂದ.
ಹೌದು
ಹಾಂ, ಓಕೆ.
ಇದೆಲ್ಲ ಸ್ಲಿಮ್ ಫಿಟ್ ಅಲ್ವಾ? ಫಿಟ್ಟಿಂಗ್ ಬರುತ್ತೆ.
ಹೌದು, ಸ್ಲಿಮ್ ಫಿಟ್ ಕ್ಯಾಜುವಲ್.
ಕ್ಯಾಶುವಲ್ಸ್, ಜೀನ್ಸ್ ಮೇಲೆ, ಕಾಟನ್ ಜೀನ್ಸ್ ಮೇಲೆ.
ಹೌದು, ಹಾ, ಜೀನ್ಸ್ ಮೇಲೆ, ಕಾಟನ್ ಜೀನ್ಸ್ ಮೇಲೆ ಹಾಕೋಬಹುದು.
ಹ್ಞೂ
ಹಾಂ, ಓಕೆ. ಕಾಟನ್ ಜೀನ್ಸ್ ಮೇಲೆ ಹಾಕೋಬೋದು.
ಹೌದು, ಕಾಟನ್ ಮೇಲೆ ಮತ್ತೆ ಜೀನ್ಸ್ ಮೇಲೆ ಕೂಡ ಇದು ಹಾಕೋಬಹುದು.
ಹಾಂ, ಜೀನ್ಸ್ ಮೇಲೆ ಹೌದು.
ಹೌದು,
ಬ್ಲೂ ಜೀನ್ಸ್ ಇಲ್ಲ ಬ್ಲ್ಯಾಕ್ ಜೀನ್ಸ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಬ್ಲ್ಯಾಕ್ ಕಾಫಿ ಬ್ರೌನ್ ಇದು ಕೂಡ ಕಾಂಬಿನೇಷನ್ ಚೆನ್ನಾಗಿದೆ ಇರ್ತದೆ.
ಓಕೆ. ಹಾಂ ಹಾಂ
ಈ ಥರ ತುಂಬಾ ಒಳ್ಳೆ ಒಳ್ಳೆ ಇರ್ತದೆ ಮೇಡಮ್.
ಸರ್, ಇದೆಲ್ಲ ಏನು ಪ್ರೈಸ್ ಇದೆ?
ಅದು ಇದೆ madam, starting four fifty, three fifty, four ninety five ಹಿಂಗೆ.
ಹಾಂ, okay. ಹಾಂ, ಈ ರೀತಿ ಇದೆ.
ಮತ್ತು ಡಿಸ್ಕೌಂಟು ಇರುತ್ತೆ.
ಮತ್ತೆ ಡಿಸ್ಕೌಂಟ್ ಕೂಡ ಇರ್ತದೆ.
ಡಿಸ್ಕೌಂಟ್ ಏನು ಡಿಸ್ಕೌಂಟ್ ಕೊಡ್ತೀರಾ ಸರ್ ನೀವು shirt ಇದ್ರ ಮೇಲೆ, shirt ಮೇಲೆ?
ಹೌದು, ನಾವು ಪ್ಯಾಂಟ್ shirt ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ.
ಹಾಂ, ಓಕೆ. ಹಾಂ, ರೇಟ್ ಬಂದು ಇಲ್ಲಿ ಸಿಕ್ಸ್ ನೈಂಟಿ ಫೈವ್ ಇದೆ.
ಹೌದು, ಅದ್ರಲ್ಲಿ ಡಿಸ್ಕೌಂಟ್ ಮಾಡ್ತೀನಿ, ಕೊಡ್ತೀನಿ.
ಸೊ ನೀವು ಇದನ್ನು ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡಿ ಕೊಡ್ತೀರಾ, ಹೌದಲ್ವಾ? ಇದೆಲ್ಲ ಆಲ್ಮೋಸ್ಟ್ ಯಾವ ಪ್ರೈಸಿಗೆ ಸಿಗುತ್ತೆ ಅಂತ ಹೇಳಿದ್ರಿ ಸರ್?
ಅದು minimum above three fifty.
Above three ಫಿಫ್ಟಿಗೆ
almost five
ಹೌದು,
ಸಿಗುತ್ತೆ. ಹಾಂ
ಹಂಡ್ರೆಡಲ್ಲಿ ಒಂದು ಒಳ್ಳೆ ಕ್ವಾಲಿಟಿ shirt ಸಿಗುತ್ತೆ.
ಹಾಂ, ಪ್ಯಾಂಟ್ ಶರ್ಟ್ರಿಂದ nine hundred, nine fifty, eight fifty last above ಹಂಗೆ.
ಹಾಂ ಹಾಂ, okay okay.
ಮಕ್ಕಳದು ಆರುನೂರ ಐವತ್ತು, ಏಳ್ನೂರ ಐವತ್ತು, ಎಂಟುನೂರ ಐವತ್ತು ಕ್ವಾಲಿಟಿ ಮೇಲೆ ಡಿಫ್ರೆಂಟ್
ಹಾಂ, ಹ್ಞೂ ಹ್ಞೂ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದರಲ್ಲೂ ಕೂಡ ನೀವು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀರಾ.
ಡಿಸ್ಕೌಂಟ್ ಮಾಡಿಕೊಡ್ತೀರಿ ಹಂಗೆ.
ಹಾಂ, ಓಕೆ ಸರ್. ಇದೆಲ್ಲ ಹೋಲ್ಸೇಲ್ ಪ್ರೈಸಲ್ಲೂ ಸಿಗುತ್ತಲ್ಲ ಈಗ ಬಿಸ್ನೆಸ್ ಮಾಡೋರಿಗೆ ಅವ್ರಿಗೆಲ್ಲ?
ಹೌದು, ಸಿಕ್ಕತ್ತೆ. ಹಾಂ, ಮಾಡೋರ್ಗೆ ಏನು ಕಮ್ಮಿ ಬೀಳ್ತದೆ, ಆವಾಗ ಕಡಿಮೆ ಹಾಕ್ಕೊಡ್ತೀನಿ,
ಹಾಂ ಹಾಂ, ಹೋಲ್ಸೇಲ್ ಬಿಸ್ನೆಸ್ ಮಾಡೋರಿಗೆ ಇನ್ನೂ ಕಡಿಮೆ ಬೀಳುತ್ತೆ.
ಇನ್ನು ಕಡಿಮೆ ಬೀಳ್ತದೆ.
ಸೊ ಈ ರೀತಿ ಕಲರ್ಸ್ ಎಲ್ಲ ಅವ್ರಿಗೆ ಇಷ್ಟ ಆಯಿತು ಅಂತ ಅಂದರೆ ಕೊಡ್ಬೋದು.
ಆಯ್ತು ಅಂದರೆ ಕೊಡ್ತೀನಿ, ಖಂಡಿತ ಕೊಡ್ತೀನಿ.
ಓಕೆ.
ಮತ್ತೆ ಈ ಥರ ಇದೆ ನೋಡಿ, ಈ ಥರ ಕೂಡ ಕಲರ್ ಚೆನ್ನಾಗಿದೆ, ವೆರೈಟಿ ವೆರೈಟಿ ಇದೆ ನೋಡಿ.
ಇದು ಕ್ಯಾಶುವಲ್ಸ್ ಏನಾ?
ಇದು ಕ್ಯಾಜುವಲ್ಸ್ ಕಾಟನ್ ಚೆನ್ನಾಗಿದೆ.
ಓ ಹಾಂ, ಓಕೆ.
ಅದರಲ್ಲಿ ಎಂಟು ಹತ್ತು ಕಲರ್ ಬರ್ತದೆ ಸಿಸ್ಟರ್.
ಹ್ಞೂ
ನೋಡಿ, ಹತ್ತು ಕಲರ್ ಇದೆ, ಹತ್ತು ಕಲರ್ ಹತ್ತು ಮಾಡಲ್ ಬೇರೆ ಬೇರೆ
ಹಾಂ, ಎಲ್ಲ.
ಹಾಂ ಹಾಂ ಇದರಲ್ಲಿ ಟೆನ್ ಕಲರ್ಸ್ ಇದೆಯಾ?
ಡಿಫ್ರೆಂಟ್ ಆಗಿ ಇರ್ತದೆ. ಹಾಂ, ಟೆನ್ ಕಲರ್.
ವಾವ್, ಸೂಪರ್ ಅಲ್ಲ?
ಹೌದು ನೋಡಿ, ಈ ಥರ ಡಿಸೆಂಟ್ ಆಗಿ ಇರ್ತದೆ.
ಟೆನ್ ಕಲರ್ಸ್. ಹಾಂ
ಮತ್ತೆ ಡಿಸೈನ್ ಕೂಡ ಇದೆ. ಇವಾಗ ಫೋರ್ ನೈಂಟಿ ಫೈವ್ ಇದೆ.
ಹಾಂ
ಮತ್ತೆ ಅದರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತೀನಿ.
ಹಾಂ,
ಡಿಸ್ಕೌಂಟ್ ಮಾಡಿ ನೋಡಿ ಸರ್, ತುಂಬ ಒಳ್ಳೆ ಇರ್ತದೆ ಸರಿನಾ?
ವಾವ್, ನೈಸ್ ಅಲ್ಲ?
ಇದು ಫೋರ್ ನೈಂಟಿ ಫೈವ್.
ಹಾಂ,
ಹ್ಞೂ
ಮತ್ತೆ ಈ ಕಂಪ್ನಿದು ಇರ್ತದೆ, ಬೋಯ್ಸ್ತರ್ ಕಂಪ್ನಿ, ತುಂಬಾ ಒಳ್ಳೆ.
ಬೂಸ್ಟರ್. ಹಾಂ
ಹೌದು, ಬೋಯ್ಸ್ತರ್.
ಸ್ಟ್ರೆಚಬಲ್ ಇದೆ ಸರ್ ಇದು.
ಹಾ, ಟಚಬಲ್ ವೇಲಕರು ಸೇಮ್ ನಾವು ಹಾಕಿದ್ದೀನಿ ಅದೇ ಕಂಪ್ನಿ.
ಹ್ಞೂ, ಅದೇ ಸ್ಟ್ರೆಚಬಲ್ ಇದೆ.
ಹಾಂ,
ಹೌದು,
ಇದು cotton,
Slim fit
ಹಾ, cotton cotton
pure cotton,
mediums.
ಹೌದು,
pure cotton stretchable ಇದೆ.
ಒಳ್ಳೆ ಕ್ವಾಲಿಟಿ ಮೀಡಿಯಂ ರೇಟ್ಗೆ ಕೊಡ್ತೀನಿ, ಅದು ನಮ್ಮದು ಗ್ಯಾರಂಟಿ ಸರ್.
ಹ್ಞೂ
ತುಂಬಾ ಒಳ್ಳೆ.
ಕಲರ್ ಅಂತೂ ತುಂಬ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ಹೌದು ಹೌದು ಹೌದು, ಟಚಬಲ್ ಎಲ್ಲದಕ್ಕೂ ಹಾಕೋಬಹುದು, ಏನು ತೊಂದರೆ ಇಲ್ಲ.
ಸ್ಟ್ರೆಚಬಲ್ ಇರೋದ್ರಿಂದ ಎಲ್ಲ ಸೈಜ್ ಅವರು ಹಾಕೋಬಹುದು. ಹ್ಞೂ
ಮತ್ತೆ ರೇಟ್ ಕೂಡ ರೀಸನಬಲ್ ಇದೆ ಸಿಸ್ಟರ್.
ಹೌದು, ವಿತ್ ಇನ್ ಫೈವ್ ಹಂಡ್ರೆಡ್ ಒಳಗಡೆನೆ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ.
ಅದು ಒಳ್ಳೆ ಕ್ವಾಲಿಟಿ ಕೊಡ್ತೀನಿ ಹಂಗೆ, ತುಂಬ ಒಳ್ಳೆ ಮಾತ್ರ.
ಹಾ
ಇದು ಈ ರೇಂಜ್ಗೆ ಇದೆ, ಮತ್ತೆ ಪ್ಯಾಂಟ್ಗೆ ಬೇರೆ ರೇಂಜ್ ಇದೆ.
ಹ್ಮ್
ಓಕೆ,
ಬಟ್ ಕ್ವಾಲಿಟಿ ತುಂಬ ಒಳ್ಳೆ ಇರ್ತದೆ ಸರ್.
ಹ್ಮ್
ಇದು ಕೂಡ ಡಿಫ್ರೆಂಟ್ ಆಗಿದೆ.
ವಿತ್ ಇನ್ ಫೈವ್ ಹಂಡ್ರೆಡ್ ಒಳಗಡೆ ನಿಮ್ಗೆ ಇಷ್ಟು ಚೆನ್ನಾಗಿರೋ ಬಟ್ಟೆ ಎಲ್ಲೂ ಸಿಗಲ್ಲ ಅಂತ ಅನ್ಕೋತೀನಿ. ಇದಕ್ಕೋಸ್ಕರನಾದ್ರು ನೀವು navadurga garments ಗೆ ಬರಲೇಬೇಕು.
ಹೌದು
ನೋಡಿ ಇದು ಫುಲ್ ಡೀಸೆಂಟ್ ಆಗಿದೆ ಈ ಕಲರು, ಅಫಿಷಿಯಲ್ ಆಗಿದೆ.
ನೋಡಿ ಸರ್. ಹೌದು, ಆಫೀಷಿಯರ್ ಆಗಿ ಇರ್ತದೆ.
So office wear, function wear ಕೂಡ ಹಾಕೋಬಹುದು.
office ಹಾಕೋಬಹುದು, ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್.
ಫಂಕ್ಷನ್ ವೇರ್ಗೆಲ್ಲ ಈ ಮಾಮೂಲಿ ಸಂಕ್ರಾಂತಿ ಇಂಥ ಫೆಸ್ಟಿವಲ್ಗೆಲ್ಲ ಹಾಕೋಬಹುದು ಇದನ್ನ.
ಹೌದು ಹೌದು,
ಇದು ಬೂಸ್ಟರ್ ಕಂಪ್ನಿದೇನೆ.
ಬೂಸ್ಟರ್ ಕಂಪ್ನಿ
ಕ್ವಾಲಿಟಿ ಅಂತ ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿ ಅಂತ ತುಂಬ ಒಳ್ಳೆ ಇರ್ತದೆ, ಅದಕ್ಕೋಸ್ಕರ.
ಕಾಟನ್ನು ಸ್ವಲ್ಪ ಕುರ್ತಾ ಅಂದ್ರೆ ಮಾಮೂಲಿ ಟ್ರೆಡಿಷನಲ್ ತರ ಏನಿಲ್ಲ, ಫ್ಯಾನ್ಸಿ ತರ ಇದೆ.
ಫ್ಯಾನ್ಸಿ ಜೀನ್ಸ್ ಮೇಲೆಲ್ಲ ಹಾಕಿ.
shirt ಮಾಡಲ್, ಆ ಜೀನ್ಸ್ ಮೇಲೆ shirt ಮಾಡಲ್ ತುಂಬ ಒಳ್ಳೆ ಇರ್ತದೆ.
ಹ್ಮ್ ಸರ್, ಇದನ್ನೆಲ್ಲ ಬಂಡಲ್ಸ್ ಅಲ್ಲಿ ಇಟ್ಟಿರ್ತಾರಲ್ಲ,
ಹೌದು, ಆರ್ ಆರ್ ಪ್ಯಾಕಿಂಗ್ ಬರ್ತದೆ.
ಆರ್ ಆರ್ ಇದರಲ್ಲಿ
ಹಾಂ, ಇದು ನೋಡಿ ಮ್ಯಾಮ್, ಇದು ಡಿಸೆಂಟ್. ಹೌದು, light.
colour light green,
ಹ್ಞೂ
ethnic wear.
ಇದು L M S L X L double X L ವರೆಗೆ ಸಿಗುತ್ತೆ.
ಹಾಂ, X L C double X, white, black colour, ಹಾಗೇನೆ ಇದು ಮರೂನು, ಲೈಟ್ ಮರೂನ್ ಕಲರ್ ಇದು.
ಹ್ಞೂ
ಇದು ಪಿಂಕ್ ಪಿಂಕ್ ಮತ್ತೆ ಇದು ಸ್ವಲ್ಪ ಲೈಟ್ ಗ್ರೀನು, ಸ್ವಲ್ಪ ಎತ್ನಿಕ್ ವೇರ್ ಚೆನ್ನಾಗಿರುತ್ತೆ ಇದು.
ಹೌದು ನೋಡಿ,
ಹಾಂ
ಇವಾಗ ಅಪ್ಪರ್ ಅಂತ ಓಡ್ತದಲ್ಲ, ಮಳೆಗೆ ಹಾಕೋಬಹುದು, ಚಳಿಗೆ ಹಾಕೋಬಹುದು, ತುಂಬಾ ಒಳ್ಳೆ ಇದೆ.
ಹಾಂ
ಪೂಮಾ ಕಂಪ್ನಿದು ಸರ್.
ಹ್ಞೂ.
ಪೂಮಾ ಕಂಪನಿ.
ಹೌದು,
ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ, ಪೂರ್ತಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಹಾಗೂ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.
ಸಿಲ್ಕ್ ಜೀನ್ಸ್ ಬ್ರ್ಯಾಂಡೆಡ್ ಇರ್ತದೆ, ಏನಾಗಲ್ಲ.
ಹ್ಞೂ ಇದೆಲ್ಲ ಬ್ರ್ಯಾಂಡೆಡ್ ಕ್ಲಾತ್ಸ್ ಪೂರ್ತಿ.
ಹೌದು ನೋಡಿ, ತುಂಬಾ ಒಳ್ಳೆ ಇರ್ತದೆ, ಚೆನ್ನಾಗಿರ್ತದೆ, ಮತ್ತೆ ಟಚಬಲ್ ಇದೆ.
ಹ್ಮ್ ಸೊ ಸ್ಟ್ರೆಚಬಲ್ ಇದೆ, ಸ್ಟ್ರೆಚಬಲ್ ಇದೆ ಇದು ಜೊತೆಗೆ.
ಹೌದು, ವಾಷಿಂಗ್ ಜೀನ್ಸ್, ಅದರಲ್ಲಿ ಕಲರ್ ಇರ್ತದೆ, ಆರು ಕಲರ್ ಇರ್ತದೆ, ಆರು ಬೇರೆ ಬೇರೆ ಕಲರ್ ಬರ್ತದೆ ನೋಡಿ.
ಜೀನ್ಸ್ ಅಲ್ಲಿ ಇಷ್ಟೊಂದು ಕಲರ್ಸ್ ಇದೆಯಾ? ಈಗಲೇ ಗೊತ್ತಾಗ್ತಾ ಇರೋದು.
ಹೌದು, ಸಿಕ್ಸ್ ಕಲರ್ ಬರ್ತದೆ, ಬೇರೆ ಗ್ರೀನ್ ಎಲ್ಲ ಒಂದ್ಕಿಂತ ಒಂದು ಕಲರ್ ಇದೆ. ತುಂಬಾ ಒಳ್ಳೆ ವೆರೈಟಿಯಾಗಿ ಇರ್ತದೆ ಸರ್. ನೋಡಿ ಸರ್,
ಇದು ಈ ಕಲರ್ ಡೆನಿಮ್ ಸಿಲ್ಕಿ ಜೀನ್ಸ್.
ಜೀನ್ಸ್ ಇದೆ. ಹೌದು, ಇದು ವಾಷಿಂಗ್ ಜೀನ್ಸ್ ಇದೆ, ಏನಾಗಲ್ಲ.
ಹಾಂ ಹಾಂ
ಮತ್ತೆ ಫಾರ್ಮಲ್ ಕಂಫರ್ಟಬಲ್ ಇರೋದು, ಕಂಫರ್ಟಬಲ್.
ಕಾಟನ್. ಹಾಂ
ಇದು ದೊಡ್ಡವ್ರು ಕೂಡ ಹಾಕೋಬಹುದು, ಮಕ್ಕಳಿಗೂ, ಈ ಚಿಕ್ಕ ಏಜ್ ಅವರು, ಕಾಲೇಜ್ ಅವರು ಅವ್ರು ಕೂಡ ಹಾಕೋಬಹುದು.
ಹ್ಞೂ
ಮತ್ತೆ ಒಳ್ಳೆ ಓಡ್ತಾ ಇದೆ, ಕ್ವಾಲಿಟಿ ಮಾತ್ರ ನಂಬರ್ ಒನ್ ಇದೆ.
ಹಾಂ ಈ ಸದ್ಯ trending ಅಲ್ಲಿ ಇದೆ ಇದು, trending ಅಲ್ಲಿ ಇರೋ ಜೀನ್ಸ್.
ಹೌದು, trending ಇರೋದು ಇದು, ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಪದಾರ್ಥ ಇದೆ.
ಇದರಲ್ಲಿ ಸಿಕ್ಸ್ ಸೆವೆನ್ ಕಲರ್ಸ್ ಇದೆಯಾ?
ಹೌದು
ಸಿಕ್ಸ್ ಸೆವೆನ್ ಕಲರ್ಸ್ ಇದೆ ಇದು.
ಹೌದು, ಹ್ಞೂ
ಡಾರ್ಕ್ ಕಲರ್ಸ್ ಇಂದ ಲೈಟ್ ಕಲರ್ಸ್ ತನಕನೂ ಇದೆ.
ಹೌದು.
ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ಮತ್ತೆ ಸ್ಟ್ರೆಚಬಲ್ ಇದೆ.
ಹ್ಞೂ
ಹಾಗೆ ಮೇನ್ ಆಗಿ trending ಅಲ್ಲಿ ಇದೆ ಈ ಜೀನ್ಸ್ಗಳು, ಸಖತ್ತಾಗಿದೆ. ಸೊ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು.
ಮಾಡ್ಬೋದು.
ಸೊ ಇದೆಲ್ಲ ಏನ್ ಪ್ರೈಸ್ ಇದೆ ಸರ್?
ಇದು ಏಟ್ ಫಾರ್ಟಿ ಫೈವ್ ಇದೆ, ಮೈನಸ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾಂ ಹಾಂ eight forty five minus ten percent discount ಇದೆ.
ಹೌದು
ಆರಾಮಾಗಿ ಕೊಡ್ಬೋದು. ಯಾಕಂದ್ರೆ ಮಾಲ್ಗಳಿಗೆಲ್ಲ ಹೋದ್ರೆ ಇದೆಲ್ಲ ಎರಡೂವರೆ ಸಾವಿರ ಮೂರು ಸಾವಿರ ಹೇಳ್ತಾರೆ.
ಹೌದು ಹೌದು.
ಬಟ್ ಬ್ರ್ಯಾಂಡೆಡ್ ಐಟಮು ನಿಮಗೆ ಇಷ್ಟು ಕಡಿಮೆ ಬೆಲೆಗೆ ಸಿಗುತ್ತೆ ಅಂದರೆ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ನಾವು ಮಾಲ್ಗಳಲ್ಲೂ ಕೂಡ ಬಟ್ಟೆಗಳನ್ನ ಪರ್ಚೇಸ್ ಮಾಡಿದ್ದೀವಿ. ಹಾಗೇನೆ ಸ್ವಲ್ಪ ಪರ್ಸ್ನಲಿ ನನಗೆ ಈ ಶಾಪ್ನಲ್ಲಿ ಕ್ಲಾತ್ ತುಂಬ ಇಷ್ಟ ಆಗಿದ್ರಿಂದ ನಾನು ಇಲ್ಲಿ ಅವಾಗವಾಗ ಬಂದು ಪರ್ಚೇಸ್ ಮಾಡ್ತಿರ್ತೀನಿ. ಸ್ವಲ್ಪ ಇನ್ ಕೇಸ್ ಎಮರ್ಜೆನ್ಸಿ ಟೈಮಲ್ಲಿ ನಮ್ಗೆ ಬೇರೆ ಎಲ್ಲ ಹೋಗೋಕ್ಕಾಗಲ್ಲ ಅಂದಾಗ ಈ ಥರ ಒಂದು ಒಳ್ಳೊಳ್ಳೆ ಅದೇ shop ಯಾವುದಾದ್ರೆ ಏನಲ್ವಾ, ನಮಗೆ ಕ್ವಾಲಿಟಿ ಮತ್ತು ಅದು ರೀಸನೇಬಲ್ ಪ್ರೈಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫ್ಯಾಬ್ರಿಕ್ ಅಂತೂ ಹೇಳಿ ಮಾಡ್ಸಂಗಿಲ್ಲ, ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು ನಾವು.
ಪ್ಯಾಂಟ್ ಇದೆ, ತುಂಬ ಒಳ್ಳೆ ಇದೆ, ಟಚಬಲ್ ಇದೆ, ಮತ್ತು ಆ್ಯಂಕಲ್ ಫಿಟ್ಟಿಂಗ್ ಇದೆ.
ಓಕೆ.
ಅದು ಆ್ಯಂಕಲ್ಗೆ ಕೂಡ ಕಲ್ಸ ಬರ್ತದೆ, ತುಂಬ ಒಳ್ಳೆ ಇರ್ತದೆ, ಟಚಬಲ್ ಹಂಗೆ.
ಸ್ಟ್ರೆಚಬಲ್ ಇದೆ ಮತ್ತೆ ಆಂಕಲ್ ಫಿಟ್ ಇದೆ, ಆಂಕಲ್ ಫಿಟ್ ಇದೆ ಮತ್ತೆ ಪೆನ್ಸಿಲ್ ಕಟ್ ಇದೆ.
ಹೌದು, ಆ್ಯಂಕಲ್ ಫಿಟ್ ಇದೆ, ಪೆನ್ಸಿಲ್ ಕಟ್. ಹೌದು, ಮತ್ತೆ ತುಂಬ ಓಡ್ತಾ ಇದೆ ಇವಾಗ ನ್ಯೂ ಪ್ಯಾಟರ್ನ್
ಕಲರ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇದೆ.
ಸಖತ್ತಾಗಿ ಇದೆ, ನ್ಯೂ ಪ್ಯಾಟರ್ನ್ ಇದೆ, ನ್ಯೂ ಕಲರ್ ಇದೆ. ಮತ್ತೆ ಅದರಲ್ಲಿ ಕೂಡ ಆರು ಕಲರ್ ಬರ್ತದೆ ಬೇರೆ ಬೇರೆ. ಈ ವೆರೈಟಿಲಿ ಕೂಡ ಆರು ಕಲರ್ ಇರ್ತದೆ ಸರ್, ಖಂಡಿತ ಹಂಗೆ.
ಸೊ ಇದು ಪೆನ್ಸಿಲ್ ಕಟ್ ಇದೆ, ಹಾಗೇನೆ ಆಂಕಲ್ ಇದೆ, ಮತ್ತೆ ಇದು trending ಅಲ್ಲಿರೋ ಜೀನ್ಸ್ ಕೂಡ.
ಹೌದು. ಹ್ಮ್
ಕಲರ್ ಅಂತೂ ಸೂಪರ್ ಆಗಿದೆ ನೋಡಿ ಹೇಗಿದೆ,
ಹ್ಮ್
ಎಷ್ಟು ಚೆನ್ನಾಗಿದೆ ಅಲ್ಲ ಬ್ರೈಟ್ ಕಲರ್ ಇದು, ಲೈಟ್ ಕಲರ್ಸ್ ಇಂದ. ಸೊ ಇದ್ರಲ್ಲಿ ಎಷ್ಟು ಕಲರ್ ಸಿಗುತ್ತೆ ಸರ್ ನಮಗೆ?
ಆರು ಕಲರ್ ಸಿಗುತ್ತೆ ಸಿಸ್ಟರ್.
ಆರು ಕಲರ್ ಇದೆ.
ಹೌದು, ಸಿಕ್ಸ್ ಕಲರ್ ಸಿಕ್ಸ್ ಬೇರೆ ಬೇರೆ ಹಂಗೆ.
ನೈಸ್. ಹಾ ಇದೆಲ್ಲ ಇದ್ರ
ಇದು ಸರ್ ಫಾರ್ಮಲ್ ಪ್ಯಾಂಟ್ ಇದೆ, ಚೆನ್ನಾಗಿರೇ ಇರ್ತದೆ. ಅದು ಕೂಡ ಫಾರ್ಮಲ್ ಪ್ಯಾಂಟ್ ಮತ್ತೆ ಫಾರ್ಮಲ್ ಶರ್ಟ್ಸ್ ಇದೆ.
ಹ್ಮ್ ಸಾಫ್ಟ್ ಇದೆ ಅಲ್ಲ,
ಹೌದು, ಮತ್ತೆ ಫಾರ್ಮಲ್ ಶರ್ಟ್ಸ್ ಇದೆ. ಇದು ನೋಡಿ sir, formal shirt, formal pant.
ಹ್ಮ್ colour combination. ಹ್ಞೂ ಇದೊಂಥರ ಚೆನ್ನಾಗಿದೆ ಅಲ್ಲ, ಸ್ಟ್ಯಾಂಡರ್ಡ್ ಕಲರ್ ಇದೆ ಇದು, ತುಂಬ ಚೆನ್ನಾಗಿದೆ.
ಹೌದು, ತುಂಬ ಡಿಸೆಂಟ್ ಆಗಿ ಇರ್ತದೆ. ಹ್ಞೂ
Office wear
ಹ್ಞೂ
ಆಫೀಸ್ ಸೊ ಇದರಲ್ಲಿ ಬ್ಲ್ಯಾಕ್ ಕಲರ್ ಒಂದಿತ್ತು ಸರ್. ಇದರಲ್ಲಿ ಏನೇನು ಸೈಜ್ ಇದೆ?
ಅದರಲ್ಲಿ ಟ್ವೆಂಟಿ ಏಯ್ಟ್ರಿಂದ ಫಾರ್ಟಿವರೆಗೆ ಇದೆ, ಫಾರ್ಟಿವರೆಗೆ ಫಾರ್ಮಲ್ ಪ್ಯಾಂಟ್.
ಟ್ವೆಂಟಿ ಏಯ್ಟಿಂದ ಫಾರ್ಟಿ ತನಕ ಇದೆ ಸೈಜ್. ಇದರಲ್ಲಿ ಸಿಕ್ಸ್ ಕಲರ್ ಇದೆ, ಟ್ವೆಂಟಿ ಏಯ್ಟಿಂದ ಫಾರ್ಟಿ ಸೈಜ್ ತನಕ ಇದೆ. ಸೊ ಆಫೀಸ್ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. ಫಾರ್ಮಲ್ ಪ್ಯಾಂಟ್ಸು ವಿತ್ ಕ್ವಾಲಿಟಿ, ಹಾಗೇನೆ ಇದು ಕಲರ್ ಸಿಕ್ಸ್ ಕಲರ್ ಸಿಗುತ್ತೆ. ಟ್ವೆಂಟಿ ಏಯ್ಟಿಂದ ಫಾರ್ಟಿ ತನಕ ಸೈಜ್ ಸಿಗುತ್ತೆ.
ಹೌದು,
ಥರದಿಂದ ತೋರಿಸೋಣ.
ಹ್ಞೂ
ಟಾಪ್ ತೋರ್ದು L X L double X L
L X L double X
double X L ಮೂರು ಸೈಜ್ ಬಸ್ಗೆ ಮೂರು ಕಡೆ ಹನ್ನೆರಡು ಕಲರ್ ಇದೆ, ಎಲ್ಲ ಬೇರೆ ಬೇರೆ ಕಲರ್ಸ್.
ಹಾಂ ಒಂದು ಕಲರ್ಸ್ ಇದೆ.
ಹೌದು
ಸಾಫ್ಟ್ ಆಗಿದೆ.
ಹೌದು,
ಇದರಲ್ಲಿ ಎಲ್ ಎಕ್ಸ್ ಎಲ್ ಮತ್ತು ಡಬಲ್ ಎಕ್ಸ್ ಎಲ್ ಇದೆ.
ಡಬಲ್ ಎಕ್ಸ್ ಎಲ್. ಹೌದು
ಇದು T shirt material, T shirt material T shirt material quality ಅಂತೂ ತುಂಬಾನೇ ಚೆನ್ನಾಗಿದೆ, ಆರಾಮಾಗಿ ತಗೋಬೋದು ನೀವಂತೂ.
ಹೌದು, ಮ್ಯಾಟಿ ತುಂಬ ಒಳ್ಳೆ ಇರ್ತದೆ ಟಿ shirt. ಅದು ಕೂಡ T shirt
ಸೊ ಈ ರೀತಿ ಹೊಸ ಶಾಪ್ಗಳಾದಾಗ ನಮಗೆ ತುಂಬ ಜನಕ್ಕೆ ಗೊತ್ತಿರಲ್ಲ. ಆಲ್ಮೋಸ್ಟ್ ನಾವೆಲ್ಲ ಚೆನ್ನಾಗಿರೋ ಬಟ್ಟೆಗಳಿದೆ, ಬ್ರ್ಯಾಂಡೆಡ್ ಬಟ್ಟೆಗಳಿದೆ ಅಂದರೆ ಆಲ್ಮೋಸ್ಟ್ ಮಾಲು ಅಲ್ಲಿ ಇಲ್ಲಿ ಇಂಥ ಕಡೆನೇ ಪರ್ಚೇಸ್ ಮಾಡ್ತೀವಿ. ಸೊ ಇಂಥ ಹೊಸ ಶಾಪ್ಗಳಲ್ಲೂ ಕೂಡ ಬೇರೆ ಬೇರೆ ಕಡೆಯಿಂದ ಪ ತೊಗೊಂಬಂದಿರ್ತಾರೆ ಬಟ್ಟೆಗಳನ್ನ. ಕಣ್ಣು ಮುಚ್ಕೊಂಡು ಒಳ್ಳೆ ಬ್ರ್ಯಾಂಡೆಡ್ ಕ್ವಾಲಿಟಿನ ಕಡಿಮೆ ರೇಂಜಲ್ಲಿ, ರೀಸನೇಬಲ್ ರೇಟಲ್ಲಿ ನೀವು ಆರಾಮಾಗಿ ತೊಗೋಬೋದು.
ಜರ್ಕಿನ್ ಮಳೆಗೆ ಹಾಕೋಬೋದು, ಚಳಿಗೆ ಹಾಕೋಬೋದು ಸರ್.
ಹ್ಞೂ
ಇದು ಒಂದು ಸೈಡ್ ಇದೆ, ಡಬಲ್ ಸೈಡ್ ಇದೆಯಾ?
Two in one double side,
Two in one two in one ಇದೆ ಇದು.
two in one double ಉಲ್ಟಾ ಸೀದಾ ಎರಡು ಕಡೆ ಹಾಕೋಬೋದು.
ಹ್ಞೂ
ಟೂ ಇನ್ ಒನ್.
ಚಳಿಗೆ ಇದು,
ಹೌದು, ಮಳೆಗೆ ಮಳೆಗೆ ಇದು, ಚಳಿಗೆ ಇದು, ಟೂ ಇನ್ ಒನ್.
ಚಳಿಗೆ ಇದು ಮಳೆ. ಹಾಂ, ಹ್ಞೂ ಚೆನ್ನಾಗಿದೆ.
ಹ್ಞೂ
ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಇದು ಫೈವ್ ಹಂಡ್ರೆಡ್.
Five hundred.
ಹಾಂ, ಫೈವ್ ಹಂಡ್ರೆಡ್ ಅಂದರೆ ಫೋರ್
Super ಅಲ್ಲ
ಹ್ಞೂ
ಫಿಫ್ಟಿಗೆ ಬರ್ತದೆ.
ಇದು ಕ್ಯಾಪ್ ಚಳಿಗೆ ಚೆನ್ನಾಗಿದೆ
ಹೌದು,
ಹ್ಞೂ
ಹಿಂದೆಯಿಂದ. ಇಲ್ಲಿ ಬಟ್ಟೆಗಳಷ್ಟೇ ಅಲ್ಲ, ಜರ್ಕಿನು, ನೈಟ್ ಪ್ಯಾಂಟು, ಅದ್ರ ಜೊತೆಗೆ ಬೆಡ್ಶೀಟ್ ಕೂಡ ಸಿಗುತ್ತೆ. ಸೊ
ತುಂಬ ಒಳ್ಳೆ ಇದೆ ನೈಟ್ ಪ್ಯಾಂಟ್.
ಹ್ಞೂ
ಮತ್ತೆ ಇದ್ರದ್ದು ಕೆಳಗಡೆ ಕಾಲ್ದಿದ್ರೆ ಕೇಳೋರು ಡ್ರಿಪ್ ಕೇಳ್ತಾರೆ, ಗ್ರಿಪ್ ಕೇಳ್ತಾರೆ, ಗ್ರಿಪ್ ಇದು ಸರಿನಾ?
ಗ್ರಿಪ್ ಬರುತ್ತೆ, ಹೌದು. ಹ್ಞೂ ಎಲ್ಲ ಇದೆಲ್ಲ ಲೇಟೆಸ್ಟ್ ಫ್ಯಾನ್ಸಿ.
ಹಾಂ ಹೌದು, ಪೂಮಾದು.
ಜಿಮ್ ಜಿಮ್ಗೆ ಜಾಗಿಂಗ್ ಹಾಕೋಬೋದು.
ಹಾಂ ಹಾಂ ಹಾಕೋಬೋದು.
ಇಲ್ಲಿ ಕೆಳಗಡೆ ಫಿಟ್ಟಿಂಗ್ ಬರುತ್ತೆ.
ಹೌದು, ಇದು ಫಿಟ್ಟಿಂಗ್ ಇದೆ, ಇದು ವಿದೌಟ್ ಫಿಟ್ಟಿಂಗ್ ಇದೆ ನೋಡಿ, ಇದು ವಿದೌಟ್ ಫಿಟ್ಟಿಂಗ್ ಚೆನ್ನಾಗಿದೆ, ತುಂಬ ಒಳ್ಳೆ ಇರ್ತದೆ.
ಹ್ಞೂ ಸೊ ಈ ಥರನಾದರೂ ತಗೋಬೋದು. ಹ್ಞೂ ಫಿಟ್ಟಿಂಗ್ ಬೇಡ ಅಂದರೆ ಈ ಥರ ನಾರ್ಮಲ್ ತಗೋಬೋದು.
ಇದು ಪೆನ್ಸಿಲ್ ಫಿಟ್ ಚೆನ್ನಾಗಿದೆ ಇರ್ತದೆ
ಹ್ಞೂ
ಓಪನ್ ಮಾಡಿ.
ನೋಡಿ ಸಿಸ್ಟರ್. ನೈಟ್ ಪ್ಯಾಂಟ್ ಪೂಮಾದು ಚೆನ್ನಾಗಿದೆ. ಮಾಚೋ ಕಂಪ್ನಿದು ಇದೆ, ಇದು ಮಾಚೋ ಕಂಪ್ನಿದು ಇದೆ, ಪ್ರಿಂಟೆಡ್ ಇದೆ. ಇದು ಕೆಲವರು ಪ್ರಿಂಟೆಡ್ ಕೇಳ್ತಾರಲ್ಲ, ಅದು ತುಂಬ ಒಳ್ಳೆ ಕ್ವಾಲಿಟಿ ಇದೆ, ಏನಾಗಲ್ಲ, ಚೆನ್ನಾಗಿರುತ್ತೆ ನೋಡಿ.
ಹಾಂ ಹಾಂ ಹ್ಞೂ
ಹಂಗೆ ಪ್ರಿಂಟೆಡ್.
ಪ್ರಿಂಟೆಡ್ ಕ್ವಾಲಿಟಿ ಇದೆ. ಹಾಂ, ಪ್ಲೈನ್ ಅಂದರೆ ಈ ಥರ ಇದೆ.
ಪ್ಲೇನ್ ಅಂದರೆ ಈ ಥರ ಸೇಮ್ ಮಿನಿ ಕಟ್, ಇದು ಪ್ಲೇನ್.
ಹಾಂ
ಇದು ಒನ್ ಸಿಕ್ಸ್ಟಿ ಸೆವೆನ್ ಇದೆ ಅಂದರೆ ಅದರಲ್ಲಿ ಡಿಸ್ಕೌಂಟ್ ಮಾಡಿಕೊಡ್ತೇನೆ ಹಾಗೆ.
ಸ್ಪೋರ್ಟ್ ಮಾಚೋ.
ಮಾಚು ನೆಕ್ಸ್ಟ್ ಇದು.
ಹಾಂ
ಮತ್ತೆ ಬನಿಯನಲ್ಲಿ ಪುಮ್ಯಾಕ್ಸ್, ರಾಮರಾಜ್ ಎಲ್ಲ ವೆರೈಟಿ ಸಿಗುತ್ತೆ.
ಹ್ಞೂ ಹಾಂ, ರಾಮರಾಜ್ ಬನೀನು.
ರಾಮರಾಜ್ ಬನಿಯನ್ ಸರಿನಾ?
ಹಾಂ ಹಾಂ
ರಾಮರಾಜ್ ಬನಿಯನ್ ಕೂಡ ಸಿಗತ್ತೆ.
ಹಾಂ
ಮತ್ತೆ ಪೂಮೆಕ್ಸ್ ಬನಿಯನ್ ಕೂಡ ಸಿಗತ್ತೆ. ಪೂಮೆಕ್ಸ್ ಎಲ್ಲ ಕಂಪನಿದು ಸಿಗತ್ತೆ ಹಂಗೆ.
ಸೊ ಎಲ್ಲ ಕಂಪ್ನಿದು ಇದೆ, ಎಲ್ಲ ಬ್ರ್ಯಾಂಡೆಡ್.
ನಾರ್ಮಲ್ ಬನಿಯನ್ ಮತ್ತೆ ಜಿಮ್ ಜಿಮ್
ಜಿಮ್ ಬನಿಯನ್ ಇದು ಎಲ್ಲ ಎರಡೂ ಸಿಗತ್ತೆ, ಅದರಲ್ಲಿ ಏನು ತೊಂದರೆ ಇಲ್ಲ.
ಹಾಂ, ರೂಪಾ ಜಾಮ್.
ಇದು ರೂಪಾ ಜಾನ್ ಇನ್ನರ್ ವೇರ್ ತುಂಬಾ ಒಳ್ಳೆ ಇರ್ತದೆ ಹಂಗೆ.
ಹಾಂ ಹಾಂ
ನೋಡಿ ತೋರಿಸ್ತೀನಿ. ಅದು ಬಾಟಲ್ ಟಿ shirt ರೌಂಡ್ ನೆಕ್ ಬರ್ತದೆ, ಈ ತರ printed T shirt with cotton
ಅದ್ರೊಳಗಡೆ ಏನಾದ್ರು with bottle ಸಿಗುತ್ತೆ.
ಹಾಂ ಹಾಂ
ಹಂಗೆ.
ವಿತ್ ಕಾಟನ್.
ಹೌದು
ಹಾಂ,
ಸೊ ಪ್ಯಾಕಿಂಗ್ ಈ ತರ ಮಾಡಿದ್ದಾರೆ.
ಹೌದು, ತುಂಬಾ ಒಳ್ಳೆ ಬಾಟಲ್ ವೆರೈಟಿಯಾಗಿ ಪ್ಯಾಕಿಂಗ್ ಮಾಡಿರೋದು ಬಾಟಲ್.
ಪ್ಯಾಕಿಂಗ್ ಒಂಥರ ಅಟ್ರಾಕ್ಟಿವ್ ಆಗಿದೆ ಅಲ್ಲ, ಚೆನ್ನಾಗಿ.
ಓಪನ್ ಮಾಡಬೇಕು ಮೇಡಮ್, ತುಂಬಾ ಡೀಸೆಂಟ್ ಆಗಿರ್ತದೆ ನೋಡಿ.
ಹಾಂ,
ಈ ಟಿ shirt ತಗೊಂಡ್ರೆ ಈ ಬಾಟಲ್ ಫ್ರೀ, ಈ ಟಿ shirt ತಗೊಂಡ್ರೆ ಬಾಟಲ್ ಫ್ರೀ ಹಂಗೆ.
ಓ ಹಂಗೆ.
ಎಲ್ಲ ಬೇರೆ ಬೇರೆ ಇದೆ. ಎಂ ಕೆ ಎಸ್, ವೆಲ್ಕ್ರೋ ಪಂಚೆ, ಸಿಂಗಲ್ ಡಬಲ್ ಎಲ್ಲ ಸಿಗುತ್ತೆ. ಮತ್ತೆ ಕೆಲವರು ಎಲಾಸ್ಟಿಕ್ ಕೇಳ್ತಾರಲ್ಲ, ಅದು ಕೂಡ ಇದೆ ವೆಲ್ಕ್ರೋ.
ಹಾಂ
ಈ ಥರ ಜಾಬ್ ಇರೋದು, ಈ ಜಾಬ್ ತಗೊಳ್ಳಿ, ಚೆನ್ನಾಗಿದೆ.
ಹಾಂ,
Velcro dhotis.
Velcro ವೆಲ್ಕ್ರೋದು Velcro.
Velcro Velcro ಹಾ, ಇದು ನೋಡಿ ವೆಲ್ಕ್ರೋ.
ಇಲ್ಲಿ ಓಪನ್ ಮಾಡಿ ತೋರಿಸಿ. ವೆಲ್ಕ್ರೋ.
ಇದು ಎಲಾಸ್ಟಿಕ್ ಇರ್ತದೆ.
ಹಾಂ,
ಸೈಜ್ ಯಾವ ಸೈಜ್ಗೆ ಬೇಕು ಅಂದ್ರೆ ಹಾಕೋಬಹುದು, ಏನು ತೊಂದರೆ ಇಲ್ಲ.
ಹಾಕೋಬೋದು. ಟ್ವೆಂಟಿ ಇಲ್ಲಿ ಹಾಕಿದಾರಲ್ಲ, ಟ್ವೆಂಟಿ ಏಯ್ಟ್ ತರ್ಟಿ ಯಾವ ಸೈಜಿಗೆ ಬೇಕಾದ್ರೆ.
ಆ ಆ ಯಾವ ಸೈಜ್ಗೆ ಕೂಡ ಅಡ್ಜಸ್ಟ್ ಆಗುತ್ತೆ ವೆಲ್ಕ್ರೋ.
ಹಾಂ ಹಾಂ,
ಇದು ನೋಡಿ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ.
ಹ್ಮ್ ಹ್ಮ್ ಕಲರ್ ಕೊಟ್ಟು ಇದು ಕಲರ್ ಇರೋದು ಜಿಮ್ ವೇಸ್ಟ್.
ಶ್ರೀ ಮಾರಿ ಕಾಟನ್. ಹಾಂ ಹಾಂ
ಟೂ ಮಿನಿಟ್. ಮತ್ತೆ ಸಿಸ್ಟರ್ ಇದು ಕೂಡ ಚೆನ್ನಾಗಿರುತ್ತೆ. ಓಕೆ ಬಂತ
ಹ್ಞೂ
Gym gym.
Gym ಬನಿಯನ್ ಕಲರ್ ನೋಡಿ ಹಂಗೆ ಇದೆ.
ಪ್ಲೈನ್ ಇದೆ ಅಂದರೆ ಕಲರ್ ಇದೆ ಅಲ್ಲ.
ಕಲರ್ ಇದೆ, ಎಲ್ಲ ಕಲರ್.
ಇದು ಓಪನ್ ಮಾಡಿ ಒಂದು.
ಇದೊಂದು ಓಪನ್ ಮಾಡಲ
ಹಾಂ,
ನೋಡಿ ಜಿಮ್ ಬನಿಯನ್.
ಸರಿ ಬನ್ನಿ.
ನೋಡಿ,
ಇದೆಲ್ಲ ಇಷ್ಟು ಚೆನ್ನಾಗಿ ಕ್ವಾಲಿಟಿ ಚೆನ್ನಾಗಿದೆ ಬಿಡಿ, ಇಷ್ಟ ಆಗುತ್ತೆ ಅಂತವ್ರು ಬಿಚ್ಚಿ.
ಕ್ವಾಲಿಟಿ ಚೆನ್ನಾಗಿದೆ. ನೋಡಿ, ಕ್ವಾಲಿಟಿ ತುಂಬ ಒಳ್ಳೆದು ಇದೆ ಮತ್ತು ರೀಸನಬಲ್ ರೇಟ್, ಬರೀ ಫೋರ್ ಫಿಫ್ಟಿ.
ಹ್ಞೂ ಹ್ಞೂ
ಓಕೆ, ಚೆನ್ನಾಗಿದೆ.
ಓಕೆನಾ? ತುಂಬ ಒಳ್ಳೆ ಇದೆ. ಈ ರೇಟ್ಗೆ ಸಿಕ್ಕೋದು ಕಷ್ಟನ ಬೇರೆ ಕಡೆ ಹಂಗೆ. ನಮ್ಮ ಹತ್ರ ತುಂಬ ಒಳ್ಳೆ ಇದೆ.
ಸ್ವೆಟರ್ ಥರ, ಫುಲ್ ಓವರ್ ಥರ ವರ್ಕ್ ಆಗುತ್ತೆ.
ಹೌದು ಹೌದು ಆಗಿದೆ.
ಗುಜರಾತಲ್ಲೂ ಇದೆ ಅಲ್ವಾ ಹೋಲ್ಸೇಲ್?
ಹಾಂ, ಗುಜರಾತ್ಲಿ ಹೋಲ್ಸೇಲ್ ಇದೆ, ತುಂಬಾ ಇದೆ. ಗುಜರಾತ್, ಬಾಂಬೆ ಕಾಂಟ್ಯಾಕ್ಟ್ ಇದೆ. ನಮ್ಮವರು ಇದೆ, ನಮ್ಮವರು ಇದೆಲ್ಲ ನಮ್ಮವ್ರಲ್ಲಿ ಫೋನ್ ಮಾಡಿದ್ರೆ ಅವರೇ ಕಳಿಸ್ತಾರೆ ಮೇಲೆ ಹಂಗೆ.
ಬಟ್ಟೆಗಳು ಕಳಿಸ್ಕೊಡ್ತಾರೆ.
I hope ಈ ವಿಡಿಯೋ ನಿಮಗೆಲ್ಲ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದ್ರು ಇಲ್ಲಿ ಒಳ್ಳೆಯ ಕ್ವಾಲಿಟಿ ಫ್ಯಾಬ್ರಿಕ್ನ ಬಹಳ ರೀಸನೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಬೇಕು ಅನ್ನೋದಾದರೆ ನೀವು navadurga garments ಗೆ ಬಂದು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಮೆನ್ಸ್ ವೇರ್, ಕಿಡ್ಸ್ ವೇರ್ ಅಷ್ಟೇ ಅಲ್ಲದೆ ಬ್ಲ್ಯಾಂಕೆಟ್ಸ್ ಕೂಡ ತುಂಬ ಕಲರ್ಫುಲ್ ಆಗಿ ನಿಮಗೆ ಸಿಗುತ್ತೆ. ವಿಡಿಯೋ ಲೆಂದಿ ಆಗೋದ್ರಿಂದ ನಾನು ಕಿಡ್ಸ್ ವೇರ್ ಸೆಕ್ಷನ್ನ ನಿಮಗೆ ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ. ಹಾಗಾಗಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕಿಡ್ಸ್ ವೇರ್ ಕಲೆಕ್ಷನ್ನ ತೋರಿಸ್ಕೊಡ್ತೀನಿ ನಿಮಗೆ. ಕಿಡ್ಸ್ ವೇರ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿ ಗ್ರ್ಯಾಂಡ್ ಆಗಿದೆ. ಸೊ ಮಿಸ್ ಮಾಡದೆ ಆ ವಿಡಿಯೋನ ನೀವೆಲ್ಲರೂ ನೋಡಿ. Thanks for watching. Please subscribe my YouTube channel Bhuviloka.